ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಆಮ್ ಆದ್ಮಿ ಪಕ್ಷದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂತ ಉಷಾ ಮೋಹನ್ ಅವರಿದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಯ ಮತ್ತು ವಿವಾದದ ವಿಚಾರ ಆಗಿರುವಂತಹ ನಟ ಯಶ್ ನಟನೆಯ ಯಶ್ ನಟನೆ ಮಾಡಿರುವಂತಹ ಟಾಕ್ಸಿಕ್ ಸಿನಿಮಾದ ಟೀಸರ್ ಏನಿದೆಯಲ್ಲ, ಅದ್ರ ಬಗ್ಗೆ ಸಾಕಷ್ಟು ಅಂದ್ರೆ ಆಕ್ಷೇಪ ವ್ಯಕ್ತ ಆಗ್ತಾ ಇರುವಂತದ್ದು. ಅದರಲ್ಲಿ ಕುಟುಂಬ ಕೂತ್ಕೊಂಡು ನೋಡಕ್ ಆಗುದಿಲ್ಲ, ಅಶ್ಲೀಲವಾಗಿದೆ ಅನ್ನುವಂತಹ ಆರೋಪಗಳು ಮತ್ತು ಆ ರೀತಿ ಚರ್ಚೆಗಳು ಶುರುವಾಗಿರುವಂತದ್ದು, ಈ ಬಗ್ಗೆ ಆಕ್ಷೇಪ ವ್ಯಕ್ತ ಆಗಿರುವಂತದ್ದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಟೀಸರ್ ನ ವಿರುದ್ಧ ರಾಜ್ಯ ಮಹಿಳಾ ಆಯೋಗಕ್ಕೆ ಉಷಾ ಮೋಹನ್ ಅವರು ದೂರನ್ನು ಕೊಟ್ಟಿದ್ದಾರೆ. ಅವರೇ ನಮ್ ಜೊತೆ ಈಗ ಸಂದರ್ಶನದಲ್ಲಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ದೂರನ್ನ ಕೊಟ್ಟಿ ಟಾಕ್ಸಿಕ್ ಸಿನಿಮಾದ ಟೀಸರ್ ವಿರುದ್ಧ ಯಾಕೆ ಮತ್ತು ದೂರನ್ನ ಕೊಡುವ ಸಂದರ್ಭದಲ್ಲಿ ಏನಂತ ಮಹಿಳಾ ಆಯೋಗದಿಂದ ರೆಸ್ಪಾನ್ಸ್ ಹೇಗ್ ಬಂತು?
ಮೊದಲನೇದಾಗಿ ತಮ್ಮೆಲ್ರಿಗೂ ಕೂಡ ನೋಡುವಂತ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you madam.
ಆ ನಾವೆಲ್ಲರೂ ಕುಟುಂಬ ಸಮೇತ ಕನ್ನಡ ಒಂದು ಚಲನಚಿತ್ರ ಹಿರಿಯ ನಟರಿಂದ, ಅನೇಕ ನಟರಿಂದ ಸಾಕಷ್ಟು ಒಂದು ಒಳ್ಳೊಳ್ಳೆ ಮೆಸೇಜ್ ಅಂತ ಮೂವಿಗಳನ್ನ ನೋಡ್ತಾ ಬಂದಿದ್ದೀವಿ, ಬೆಳೀತಾ ಬಂದಿದ್ವಿ. ಹಾಗೆ ನಮ್ಮ ಮಕ್ಕಳು ಅದೇ ರೀತಿ ಬೆಳಿಬೇಕು ಅನ್ನೋದು ಒಂದು ತಾಯಿಯಾಗಿ, ಒಂದು ಮಹಿಳೆಯಾಗಿ, ಒಂದು ಕುಟುಂಬದ ಒಂದು ಹೆಣ್ಣಾಗಿ ನನಗೂ ಸಹ ಒಂದು ಆಸೆ ಇರ್ತದೆ. ಸೊ ಯಶ್ ಅಂತ ಹೇಳಿದ್ರೆ ಆ ಅನೇಕ ಮೂವಿಗಳು ಯಶ್ ಅವ್ರದ್ದು ಕುಟುಂಬ ಸಮೇತ ನೋಡ್ದಂತ ಸಿನಿಮಾಗಳು.
ಹ್ಮ್
ಈಗ ನಾನು ಕಳೆದ ವಾರ ಏನು ಟೀಸರ್ ರಿಲೀಸ್ ಆಯ್ತಲ್ಲ ಅವರ ಒಂದು ಟಾಕ್ಸಿಕ್ ಅಂತ, ಆ ಒಂದು ಟೀಸರ್ ರಿಲೀಸ್ ಆಗ್ಬೇಕಾದ್ರೆ ನನ್ನ ಮಗನು ಕೂಡ ಅನೇಕ ಯಶ್ ಸಿನಿಮಾಗಳನ್ನ ನೋಡಿದಾನೆ ಈಗಾಗ್ಲೇ.
ಹ್ಮ್ ಹ್ಮ್
ಸೊ ಹಾಗಾಗಿ ಯಶ್ ಮೂವಿನ ನೋಡ್ಬೇಕು ಅಂದ್ರೆ ಟೀಸರ್ ನ ನೋಡ್ತೀನಿ ಅಂತ ಅಂದ.
ಹ್ಮ್ ಹ್ಮ್
ಅದ್ರಲ್ಲಿ ಯಾವ್ದೇ ರೀತಿ ನಮ್ಗೆ ಏನು ಇಲ್ಲ, ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ನಮ್ಗೆ ಟೀಸರ್ ಬರ್ತದೆ. ಸೊ ಆ ಸೌಂಡ್ ಸಿಸ್ಟಮ್ ಆಗಿರ್ಬೋದು ಎಲ್ಲ ಇತ್ತು.
ಹ್ಮ್
ಸೊ ನಾನ್ ನಾನು ಅವ್ನ ಪಕ್ಕದಲ್ಲೇ ಇದ್ದೆ. ನಾನ್ ನೋಡಿ ಒಂದು ಕೆಲವು ಸೆಕೆಂಡ್ಗಳಿಗೆ ನನಗೆ ಬಹಳ ಮುಜುಗರ ಆಯ್ತು. ಎಷ್ಟು ಮುಜುಗರ ಆಯ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ನನ್ನ ಫೋನ್ ನ ತಗೊಂಡ್ಬಿಟ್ಟೆ.
ಹ್ಮ್ ಹ್ಮ್
ತಗೊಂಡಿದ್ ಕೂಡ್ಲೆ ನನಗೆ ಒಂದ್ ಅರಿವಾಯ್ತು, ಛೇ, ಒಂದು ತಾಯಿಯಾಗಿ ನನ್ನ ಮಗನ ಜೊತೆಗೆ ನಾನು ಮೂವಿ ನೋಡೋದಕ್ಕೆ ಒಂಥರ ಆಗ್ತಾ ಇದೆಯಲ್ಲ, ಮೂವಿ ಇರ್ಲಿ ಆ ಟೀಸರೇ ನೋಡಕ್ ಒಂಥರ ಇದೆ ಅಂದ್ಮೇಲೆ ಇನ್ನು ಯಾವ ರೇಂಜಿಗೆ ಇರ್ಬೋದು ಅನ್ನೋದು ನನಗೆ ಬಹಳ ಬಹಳ ಬೇಸರ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ನಾನು ಏನ್ ಮಾಡ್ದೆ, ನಾನು ಕಂಪ್ಲೀಟ್ ಆಗಿ ಆ ಟೀಸರ್ ನ ನಾನ್ ನೋಡ್ದೆ, ಖುದ್ದಾಗಿ ನೋಡ್ದೆ. ನೋಡಿದ ಕೂಡ್ಲೆ ನನಗ್ ಒಂದ್ ಅನ್ಸಿದ್ದು, ಕುಟುಂಬ ಸಮೇತ ಮಾ ನೋಡುವಂತ ಚಿತ್ರಗಳು ನಿಜವಾಗ್ಲೂ ಈಗ ಬರ್ತಿದ್ಯಾ ಅನ್ನೋ ಪ್ರಶ್ನೆ ಮೊದಲನೇದಾಗಿ ನನ್ಗೆ ಹುಟ್ಟಿತು ಕನ್ನಡ ಚಲನಚಿತ್ರದಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲೆ ಏನಾಯ್ತು, ನನಗೆ ಯಾಕೋ ಇದು ಸರಿ ಅನ್ನಿಸ್ಲಿಲ್ಲ. ತಾಯಿಯಾಗಿ ಪೋ ಅನೇಕ ಮಕ್ ತಾಯಂದಿರಿಗೂ ಈ ರೀತಿ ಆಗಿರ್ಬೋದು ಅಂತ ಅನ್ಕೊಂಡು ಇಮಿಡಿಯೇಟ್ಲಿ ನಾನು ನಮ್ಮ ಪಕ್ಷದ ವತಿಯಿಂದ ಮಹಿಳಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಅನ್ನ ರೈಸ್ ಮಾಡಿದೆ.
ಹ್ಮ್
ಅದಕ್ಕೂ ಮುಂಚೆ ನಮ್ಮ ಯುವ ಘಟಕದಿಂದ ಲೋಹಿತ್ ಹನುಮಾಪುರ ಅವರು ಸಿ ಬಿ ಎಫ್ ಸಿಗೆ ಒಂದು ಲೆಟರ್ ಅನ್ನ ಬರೀತಾರೆ, ಒಂದು ಕಂಪ್ಲೇಂಟ್ ಫೈಲ್ ಮಾಡ್ತಾರೆ, ಈ ರೀತಿ ಟೀಸರ್ಗಳು ಮಾರಕ ಅಂತ ಹೇಳಿ.
ಹ್ಮ್
ನಾನು ವಿಶೇಷವಾಗಿ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟೆ.
ಹ್ಮ್ ಹ್ಮ್
ಕೊಟ್ಟ ನಂತರ ಅಲ್ಲಿ ನಾನು ಉಲ್ಲೇಖ ಮಾಡಿದ್ದು ಇಷ್ಟೇ, ಈ ರೀತಿ ಹೆಣ್ಣು ಮಕ್ಕಳ ಒಂದು ಧಕ್ಕೆಗೆ ಕುತ್ತು ತರುವಂತಹ ಒಂದು ಸೀನ್ಗಳಿದೆಯಲ್ಲ, ಆ ಸೀನ್ಗಳನ್ನ ದಯವಿಟ್ಟು ಡಿಲೀಟ್ ಮಾಡಿಸಿ.
ಹ್ಮ್ ಹ್ಮ್
ಇಲ್ಲ ಅಥವಾ ಈ ಒಂದು ಸಿ ಬಿ ಎಫ್ ಸಿಗೆ ಇದನ್ನ ದೂರನ್ನ ಕೊಟ್ಟು ಮಹಿಳಾ ಆಯೋಗದಿಂದ ನೀವು ಇದಕ್ಕೊಂದು ಕಡಿವಾಣ ಹಾಕಿ, ಅಂದ್ರೆ ಇನ್ನು ಮುಂದೆ ಈ ರೀತಿಯ ಟೀಸರ್ಗಳು ಅಥವಾ ಟ್ರೈಲರ್ಗಳು ಬಿಡುಗಡೆ ಯೂಟ್ಯೂಬ್ಗಳಲ್ಲಿ ಅಥವಾ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ರಿಲೀಸ್ ಆದಾಗ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಒಂದಂತೂ ಅನ್ಸುತ್ತೆ, ಈ ನಾವು ಥಿಯೇಟರ್ ಹೋಗಿ ನೋಡಿದಾಗ ಒಂದು ಸಿ ಬಿ ಎಫ್ ಸಿ ಇಂದ ಒಂದು ಸರ್ಟಿಫಿಕೇಶನ್ ಬರುತ್ತೆ, you under A ಅಥವಾ ಯು ಎ ಅಥವಾ ಎ ಆ ತರ. ಆದ್ರೆ ಟೀಸರ್ ಗಳಿಗೆ ಯಾಕಿಲ್ಲ ಅನ್ನೋದು ನನಗೆ ಮೊದಲನೇ ಪ್ರಶ್ನೆ ಆಯ್ತು. ಸೊ ಹಾಗಾಗಿ ನಾನು ಮಹಿಳಾ ಆಯೋಗಕ್ಕೆ ನನ್ನ ದೂರಲ್ಲಿ ಮೇನ್ ಆಗಿರೋದು ಇಷ್ಟೇ. ನನಗೆ ಇಲ್ಲಿ ಯಶ್ ಅವರ ಸಿನಿಮಾ ಅಥವಾ ಒಂದು ಟಾಕ್ಸಿಕ್ ವಿರುದ್ಧನ ಅಂತ ತುಂಬಾ ಜನ ನನಗೆ ಕೇಳಿದ್ರು, ಯಾಕೆ ಬರೀ ಈ ಸಿನಿಮಾ? ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಇದು ಸಿನಿಮಾ ವಿರುದ್ಧ ಅಲ್ಲ, ಅಲ್ಲಿರುವಂತ ದೃಶ್ಯಗಳ ವಿರುದ್ಧ. ಆ ಅಶ್ಲೀಲ ಮತ್ತೆ ಒಂದು ಹೆಣ್ಣುತನಕ್ಕೆ ಒಂದು ಧಕ್ಕೆ ತರುವಂತ ದೃಶ್ಯಗಳು, ಮಕ್ಕಳು ನಿಜವಾಗ್ಲೂ ನೋಡುವಂತ ಸಿನಿಮಾಗಳಲ್ಲಿ ಈ ರೀತಿ ಆಗಬಹುದಾ ಅನ್ನೋದು ಮೊದಲನೇ ಪ್ರಶ್ನೆ ಆ ಇತ್ತು. ಹಾಗಾಗಿ ದೂರನ್ನ ಕೊಟ್ಟೆ. ಕೊಟ್ಟ ನಂತರ ಮಹಿಳಾ ಆಯೋಗವೂ ಕೂಡ ಇದನ್ನ ಪರಿಗಣಿಸ್ತು. ಅವರ ದೂರನ್ನ ಸ್ವೀಕಾರ ಮಾಡಿ ಸಿ ಬಿ ಎಫ್ ಸಿಗೆ ಒಂದು ಲೆಟರ್ ಅನ್ನ ಬರೆದ್ರು, ಈ ರೀತಿ ಸೀನ್ಗಳನ್ನ ದಯವಿಟ್ಟು ಡಿಲೀಟ್ ಮಾಡಿಸಿ ಅಂತ ಹೇಳಿ. ಮತ್ತೊಂದು ನಾನು ಕಂಪ್ಲೇಂಟ್ ಅಲ್ಲಿ ರೈಸ್ ಮಾಡಿದ್ದೆ, ಏನು ಅಂತ ಹೇಳಿದ್ರೆ, ಸಿ ಬಿ ಎಫ್ ಸಿ ಅವರು ದಯವಿಟ್ಟು ನೀವು ಹೊಸ ಒಂದು ಕಾನೂನನ್ನ ತಗೊಂಡು ಬನ್ನಿ, ಕೇವಲ ಥಿಯೇಟರ್ಗಳಲ್ಲಿ ನಿಮ್ಗೆ C B F C certification ಸಿಗುತ್ತೆ, ಆದ್ರೆ you social media platform ಗಳಲ್ಲೂ ತಗೊಂಡ್ ಬರ್ಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಆಗಿತ್ತು. ಸ್ಪೆಷಲಿ ನನ್ನದು ಅಂತೂ ಬಹಳ ಒಂದು ದೊಡ್ಡ ಬೇಡಿಕೆ, ಅದೇ ಬೇಡಿಕೆ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ, ಈಗ ನನ್ನ ಮಗ ಕೂಡ ಸೆವೆಂಟೀನ್ ಇಯರ್ಸ್, ಅವನುಗೆ ಆ ಸರ್ಟಿಫಿಕೇಶನ್ ನೋಡಿದ ತಕ್ಷಣ ಅವನು ನೋಡ್ತಾನೆ ಯುನಾ ಯು ಎನಾ ಅಥವಾ ಎ ಸಿನಿಮಾನ ಅಂತ. So definitely he will not go into that, ಮತ್ತೊಮ್ಮೆ ಅವ್ನು ನೋಡೋದಿಲ್ಲ. ಸೊ ಆ ರೀತಿ ಅಟ್ಲೀಸ್ಟ್ ತಡಿಬೋದಲ್ವಾ ಮಕ್ಕಳು ನೋಡೋದನ್ನ ಅನ್ನೋದು ಒಂದು ಆಲೋಚನೆ. ಮತ್ತೊಂದು ಕಡೆ ಈ ರೀತಿ ಒಂದು ಅಶ್ಲೀಲ ವಿಡಿಯೋಗಳು, ಒಂದು ವಿಭಿನ್ನ ಶಬ್ದಗಳು, ಇದೆಲ್ಲ ಒಂದು ಟ್ರೈಸರ್ ಟ್ರೀಲರ್ ಗಳಲ್ಲಿ ರಿಲೀಸ್ ಆದಾಗ ಏನಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಒಂದು ಕುಟುಂಬ ಸಮೇತ ನೋಡೋದಿಕ್ಕೆ ನಿಜವಾಗ್ಲೂ ಆಗಲ್ಲ. ನಾನು ಒಂದು ಪ್ರಶ್ನೆಯನ್ನ ನಾನು ಕೇಳ್ತೇನೆ, ಅದೇ ನಟರು ಹೇಳಿದ್ರು ಮುಂಚೆ ಒಂದು ಇಂಟರ್ವ್ಯೂನಲ್ಲಿ, ನಾನು ಮಾಡುವಂತ ಸಿನಿಮಾಗಳು ಬಹಳ ಕಂಫರ್ಟಬಲ್ ಆಗಿ ನಮ್ಮ ಫ್ಯಾಮಿಲಿ ಜೊತೆ ನೋಡೋಂತದ್ದಾಗಿರ್ಬೋದು. ಇವತ್ತು ನಿಮ್ಮ ಫ್ಯಾಮಿಲಿ ಜೊತೆ ನೀವು ನೋಡ್ಕೊಂಡು ಕುತ್ಕೊಂಡು ನೋಡಿ ಸರ್, ಆಮೇಲೆ ಆಮೇಲೆ ಅದನ್ನ ಸೊಸೈಟಿಗೆ ತಗೊಂಡ್ ಬನ್ನಿ. ನಾನು ಅಷ್ಟೇ ಹೇಳೋದು.
ಅಂದ್ರೆ ಈಗ ಅಂದ್ರೆ ಈಗ ನಟ ಯಶ್ ಹಿಂದೆ ಹೇಳಿದ್ರಲ್ವಾ, ಕುಟುಂಬ ಸಮೇತ ನೋಡುವಂತ ನೋಡ್ಬೋದು ಅನ್ನೋ ಸಿನಿಮಾಗಳು ಅಂತ ಹೇಳಿದ್ರಲ್ಲ, ಈ ಮೂಲಕ ಮತ್ತೆ ಈ ಟೀಸರ್ ಬಗ್ಗೆ ಸಂಬಂಧಪಟ್ಟಂತೆ ನಟ ಯಶ್ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿರುವಂತದ್ದು.
ಹೌದು.
ಟ್ವಿಟರ್ ನಲ್ಲಿ ತುಂಬಾ ಧನ್ಯವಾದ, ಎಲ್ಲರೂ ಕೂಡ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀರಾ, ಮತ್ತೆ ಯಾರ್ಯಾರು ಮೆಚ್ಚುಗೆ ವ್ಯಕ್ತಪಡಿಸಿದಾರೆ ಎಲ್ಲರೂ ಕೂಡ ನಿಮ್ಗೆ ರೀಟ್ವೀಟ್ ಅನ್ನ ಮಾಡಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇರುವಂತದ್ದು. ಈ ಮೂಲಕ ನಟ ಯಶ್ಗೆ ನೀವ್ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಆ ಯಶ್ ಅವ್ರೆ, ನಿಮಗ್ ಒಂದು ವಿಚಾರ ನಾವು ತಿಳಿಸ್ತೀವಿ. ನಿಮ್ಮನ್ನ ನಾವು ಒಂದು ಫ್ಯಾಮಿಲಿ ಹೀರೋ ಅಂತಾರ ನೋಡಿದ್ವಿ. ಫ್ಯಾಮಿಲಿ ಹೀರೋ, ಸಾಕಷ್ಟು ನಿಮ್ಮ ಸಿನಿಮಾಗಳನ್ನ ಕುಟುಂಬ ಸಮೇತ ನಾವು ಎಂಟರ್ಟೈನ್ಮೆಂಟ್ ತಗೊಂಡಂತಹ ಆ ನಟರು ನೀವು. ಸೊ ನಮ್ಮ ಕರ್ನಾಟಕರು ಹೋಗಿ ಸಿನಿಮಾ ನೋಡ್ಬೇಕಾದ್ರೆ ನೀವು ಹಾಲಿವುಡ್ ರೇಂಜಿಗೆ ತಗೊಂಡ್ ಹೋಗಿ ಮೂವಿನ, ಖಂಡಿತವಾಗ್ಲೂ ನಮ್ಗೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಟ್ರೈಲರು ಟೀಸರು ಈ ರೀತಿ ಬಿಡುಗಡೆಗಳು ಮಾಡಿದಾಗ ದಯವಿಟ್ಟು ಒಂದು ಸರ್ಟಿಫಿಕೇಶನ್ ತಗೊಳ್ಳಿ. ಅದು ನಿಮ್ಮ ಅಡಿಯಲ್ಲಿ ಬರೋದಿಲ್ಲ ಅಂತ ಸಿ ಬಿ ಎಫ್ ಸಿ ಅವರು ಕೊಟ್ಟಿದ್ದಾರೆ. ಆದ್ರೆ ನಾವ್ ಹೇಳೋದು ಹೊಸ ಕಾನೂನ ತಗೊಂಡ್ ಬನ್ನಿ, ತಗೊಂಡ್ ಬಂದು ರಿಲೀಸ್ ಮಾಡ್ಕೊಳ್ಳಿ. ಕೋಟ್ಯಾಂತರ ರೂಪಾಯಿ ಹಾಕಿದ್ದೀರಾ, ಪಾಪ ನೀವು ತುಂಬಾ ಖರ್ಚು ಮಾಡಿದೀರಾ ಕಮರ್ಷಿಯಲ್ ಆಗಿ. ನನಗೆ ಇದನ್ನ ಒಬ್ರು ಡೈರೆಕ್ಟರ್ ರೈಸ್ ಮಾಡಿದ್ರು, ಮೇಡಮ್ ನಾವು ಕೋಟ್ಯಾಂತರ ರೂಪಾಯಿ ಹಾಕಿರ್ತೀವಿ, ಕಮರ್ಷಿಯಲ್ ಆಗಿ ನಾವು ಸಿನಿಮಾಗಳು ಮಾಡ್ತಿರ್ತೀವಿ, ನೀವು ಈಗ ಬಂದ್ಬಿಟ್ಟು ಈ ರೀತಿ ಎಲ್ಲ ಮಾಡೋದ್ರೆ ಸಮಸ್ಯೆ ಆಗುತ್ತೆ. ನಾ ಒಂದ್ ಮಾತು ಹೇಳಿದೆ, ಕೋಟ್ಯಾಂತರ ರೂಪಾಯಿ ನೀವು ಏನಕ್ಕಾದ್ರೂ ಹಾಕೊಳ್ಳಿ, ನಮಗ್ ಬೇಕಾಗಿಲ್ಲ ಕಮರ್ಷಿಯಲ್ ಆಗಿ. ಆದ್ರೆ ಅದನ್ನ ನೀವು ಪಡ್ಕೊಳ್ಳೋದಕ್ಕೆ ಇದ್ರಿಂದ ಪಡ್ಕೊಳ್ಬೇಕು ಅನ್ನೋದೇನು ಇಲ್ಲ. ಇಂಥ ಸೀನ್ಗಳಿಂದ ಬೇರೆ ಸೀನ್ಗಳೇ ನಿಮಗ್ ಸಿಕ್ಲಿಲ್ವಾ?
ಹ್ಮ್ ಹ್ಮ್
ಇದೇ ಯಶ್ ಅವರ ಒಂದು ಕೆ ಜಿ ಎಫ್ ಸಿನಿಮಾಗೆ ಜಾಸ್ತಿ ಫ್ಯಾನ್ಸ್ ಗಳಿದ್ದಿದ್ದು ಒಂದು ಹದ್ನಾಲ್ಕಿಂದ ಒಂದು ಹದಿನೆಂಟು ಹತ್ತೊಂಬತ್ತು ವಯಸ್ಸು ಹುಡುಗರಿದ್ರು. ಆ ಒಂದು ಫ್ಯಾಂಡಮ್ ಹಂಗಿತ್ತು. ಸೊ ಈಗ ಅದೇ ಹುಡುಗರ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತೆ? See, you should compare always. ಆ ವಯಸ್ಕರ ಹುಡುಗ ಏನ್ ಮನಸ್ತಪ, ಓ ಯಶ್ ಅವ್ರದ್ದು ಆ ಕೆ ಜಿ ಎಫ್ ಅಲ್ಲಿ ನಿಮಗೆ ಸೆಂಟಿಮೆಂಟ್ ಇತ್ತು, ತಾಯಿ ಸೆಂಟಿಮೆಂಟ್ ಇತ್ತು, ತದನಂತರ ಒಂದು ವೈಲೆನ್ಸ್ ಇದ್ರೂ ಕೂಡ ಬಹಳ ಒಂದು ಮಕ್ಕಳು ಇಷ್ಟಪಟ್ಟಂತ ಸಿನಿಮಾ, ಏ ಸಖತ್ತಾಗಿದೆ ಅಂತ ಹೇಳೋರು.
ಹೌದು.
ಇದನ್ನ ನೋಡ್ಬಿಟ್ಟು ನನ್ನ ಒಂದೇ ಪ್ರಶ್ನೆ, ಯಶ್ ಅವರೇ ನಿಮ್ ಕುಟುಂಬ ಸಮೇತ ನೋಡ್ಬಿಟ್ಟು ಹೇಳಿ, ನಿಮ್ ಕುಟುಂಬದವರು ಸಖತ್ತಾಗಿದೆ ಯಶ್ ಅಂತ ಹೇಳ್ತಾರ ಅಂತ ಆ ಒಂದು ಟ್ರೈಲರ್ ನೋಡ್ಬಿಟ್ಟು. ಈಗ ನಾನಂತೂ ಹೇಳಲ್ಲ, ಒಂದ್ ತಾಯಿಯಾಗಿ ನಾನು ತೆಗೆದ್ ಬಿಸಾಕಿದೆ ಫೋನ್ ನ.
ಅಂದ್ರೆ ನೀವ್ ಹೇಳ್ತಾ ಇದ್ರ ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ ಈಗ ಅವ್ರು ಸಮರ್ಥನೆ ಮಾಡ್ಕೊಳ್ಳುವಂತವ್ರು ಒಂದ್ ವೇಳೆ ಯಶ್ ಅವ್ರ ಕುಟುಂಬದ ಜೊತೆ ಈ ಟೀಸರ್ ಅನ್ನು ನೋಡ್ಲಿ, ಅದಂತರ ಪ್ರತಿಕ್ರಿಯೆ ಕೊಡ್ಲಿ ಅಂತ ಹೇಳ್ತಾ ಇದ್ದೀರಾ?
ಖಂಡಿತವಾಗ್ಲು ನೋಡ್ಬಿಟ್ಟು ಆಮೇಲೆ ಪ್ರತಿಕ್ರಿಯೆ ಕೊಡಿ ಒಂದು. ಮತ್ತೊಂದು, ನೀವ್ ಹೇಳಿದ್ರ ಇದು ಬರೀ ದೊಡ್ಡವರಿಗೆ ಮಾತ್ರ ಅಂತ ಹೇಳಿ, we are very happy. ಇದು ಅಡಲ್ಟು, ನೀವು ಸರ್ಟಿಫಿಕೇಶನ್ ತಗೊಂಡ್ ಬನ್ನಿ. ಆದ್ರೆ ಸರ್ಟಿಫಿಕೇಶನ್ ನೀವು ಟ್ರೈಲರ್ಗೂ ಟೀಸರ್ಗೂ ತಗೊಂಡ್ ಬಂದಿದ್ರೆ ಚೆನ್ನಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ನನ್ನ ಮಗನೂ ಕೂಡ ಯಶ್ ಅಭಿಮಾನಿ, ಅವನಿಗೂ ಕೂಡ ಆ ಕುತೂಹಲ ಇತ್ತು ಆ ಟ್ರೈಲರ್ ನ ನೋಡ್ಬೇಕು ಅಂತ.
ಹ್ಮ್
ಆದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಬಹಳ ಆ ಮುಜುಗರ, ಆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ನನಗೆ.
ಹ್ಮ್
ನನಗಂತೂ ಮುಜುಗರ ಆಯ್ತು. ನನ್ ಮಗನಂತೂ ನಾನು ಸ್ಟಾಪ್ ಮಾಡ್ದೆ. ಸೊ ಆ ರೀತಿ ಎಷ್ಟ್ ಜನ ಸ್ಟಾಪ್ ಸ್ಟಾಪ್ ಮಾಡ್ಬೋದು ಹೇಳಿ? ಯೂಟ್ಯೂಬ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುತ್ತೆ, ಯಾರಿಗ್ ಬೇಕಾದ್ರೂ ಆಕ್ಸೆಸ್ ಇರುತ್ತೆ.
ಹೌದು. ಹ್ಮ್
ಸೊ ಅದಕ್ಕೂ ಒಂದ್ ಕಡಿವಾಣ ಹಾಕ್ಬೇಕಲ್ಲ.
ಹ್ಮ್
ಒಂದು ಹೀರೋ ಅನ್ನೋರು ಆ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಸಮಾಜಕ್ಕೆ.
ಹ್ಮ್
ಇದೇ ಯಶ್ ಅವರು ಇದಕ್ ಮುಂಚೆ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಅವರು ತಗೊಳ್ಳೋದಿಲ್ಲ, ಅದು ಸಮಾಜಕ್ಕೆ ಒಂದು ಕೆಟ್ಟ ಎಕ್ಸಾಂಪಲ್ ಕೊಡುತ್ತೆ ಅಂತ ಹೇಳಿ ಒಂದು ಗುಟ್ಕಾ ಅಡ್ವರ್ಟೈಸ್ಮೆಂಟ್, ಆ ಒಂದು ಅಡ್ವರ್ಟೈಸ್ಮೆಂಟ್ ಗೆ ಎಲ್ಲಾ ಇಂಡಸ್ಟ್ರಿಯಿಂದ ಒಬ್ಬೊಬ್ರು ನಟರನ್ನ ತಗೊಳ್ತಾರೆ.
ಹ್ಮ್ ಹ್ಮ್
ಆಗ ಯಶ್ ಅವರು ಅದಕ್ಕೆ ಸೆಲೆಕ್ಷನ್ ಸೆಲೆಕ್ಟ್ ಆಗ್ತಾರೆ.
ಹ್ಮ್
ಆದ್ರೆ ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ, ನಾನು ಈ ರೀತಿ ಅಡ್ವರ್ಟೈಸ್ಮೆಂಟ್ ಗಳನ್ನ ಮಾಡಲ್ಲ, ಇದು ಒಂದು ಸಮಾಜಕ್ಕೆ ಒಂದು ಕೆಟ್ಟ ಮೆಸೇಜ್ ಅಂತ.
ಹ್ಮ್
ನಾ ಹೇಳೋದು ಈಗ್ಲೂ ಅದನ್ನೇ ಪಾಲಿಸ್ಬೋದಾಗಿತ್ತಲ್ವಾ?
ಹೌದೌದು. ಯಶ್ಗೂ ಕೂಡ ಜವಾಬ್ದಾರಿ ಅಂದ್ರೆ ಇವ್ ನಿರ್ದೇಶಕರು ನಿರ್ಮಾಪಕರು ಅದಕ್ಕೆ ಜವಾಬ್ದಾರಿ ಆಗಿದ್ರು ಕೂಡ ಅಷ್ಟೇ ಜವಾಬ್ದಾರಿ ನಟ ಯಶ್ಗೂ ಕೂಡ ಇರುತ್ತೆ. ಅವ್ರಿಗೂ ಅನ್ಸ್ಬೇಕಂದ್ರೆ ಕುಟುಂಬ ಸಮೇತ ನೋಡ್ಬೇಕಾ, ನೋಡ್ಬೋದಾ ಬೇಡವಾ, ಸೊ ನನ್ಗೂ ಕೂಡ ಫ್ಯಾಮಿಲಿ ಇದೆ, ಸೊ ಈ ಒಂದು ಯೋಚನೆಯನ್ನ ಅವ್ರು ಮಾಡ್ಬೇಕಾಗಿತ್ತು ಅಂತ ಭಾವನೆ ಬರುತ್ತಲ್ಲ ಮೇಡಮ್, ಆ ರೀತಿ ಅನ್ಸುತ್ತಲ್ವಾ?
ಖಂಡಿತ ನಾನು ಸುಮಾರು ಅನೇಕರನ್ನ ನಾನು ಅಕ್ಕಪಕ್ಕ ಮತ್ತೆ ನಾನು ಹೋಗೋ ಕಡೆ ಎಲ್ಲ ನಾನು ಇದನ್ನ ಸುಮಾರು ಚರ್ಚೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನೇ ಜನರಲ್ ಒಪಿನಿಯನ್ ತಗೊಳ್ತಾ ಇದ್ದೀನಿ. ಏ ಇಲ್ಲಪ್ಪ, ಅವ್ರು ಮಾಡಬಾರ್ದಾಗಿತ್ತು, ಯಾಕೋ ಒಂದ್ ಕಡೆ ಅವರ ಒಂದು ಫ್ಯಾಂಡಮ್ ಸ್ಟಾರ್ಡಮ್ ಜಾಸ್ತಿ ಮಾಡ್ಕೊಳಕ್ಕೆ ಹಾಲಿವುಡ್ ರೇಂಜ್ ಹೋಗಕ್ಕೆ ಈ ತರ ಎಲ್ಲ ಮಾಡಬಾರ್ದಾಗಿತ್ತಪ್ಪ, ನಮ್ಮ ಅಣ್ಣವ್ರ ಸಿನಿಮಾ ಹೆಂಗಿತ್ತು, ಎಷ್ಟ್ ಚೆನ್ನಾಗಿತ್ತು, ಆ ತರ ಮಾತುಗಳನ್ನ ನಾನಲ್ಲ ಸುಮಾರು ನಾನ್ ಪ್ರತಿಕ್ರಿಯೆ ಮಾಡ್ದಂತ ಎಲ್ರೂ ಸುಮಾರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಮಹಿಳಾ ಆಯೋಗದಿಂದ ರೆಸ್ಪಾನ್ಸ್ ಏನ್ ಬಂತು ಮೇಡಮ್? ಅಂದ್ರೆ ಅವರಿಂದ ಪ್ರತಿಕ್ರಿಯೆ ಏನಿತ್ತು? ಮಹಿಳಾ ಆಯೋಗದ ನೀವು ಅಂದ್ರೆ ಅಧ್ಯಕ್ಷ ಸಿಕ್ಕಿರ್ಲಿಲ್ಲ, ಸೊ ಮಹಿಳಾ ಆಯೋಗದಿಂದ ಯಾವ ರೀತಿ ಹೇಳಿದ್ರು? ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಕ್ಕೆ ಅವ್ರಿಗೆ ಅಧಿಕಾರ ಇದೆಯೋ ಅಥವಾ ಅವರ ವ್ಯಾಪ್ತಿ ಪರಿಮಿತಿ ಏನಿದೆ?
ಇಲ್ಲ, ಮಹಿಳಾ ಆಯೋಗಕ್ಕೆ ನಾವು ದೂರ್ ಕೊಟ್ಟಿದ್ ಕೂಡ್ಲೆ ಒಂದು ಒಂದ್ ಗಂಟೆಯಲ್ಲೇ ಅವರು ನನ್ನ ದೂರಿನ ಆಧಾರದ ಮೇಲೆಗೆ ಮೇರೆಗೆ ಅವರು ಸಿ ಬಿ ಎಫ್ ಸಿಗೆ ಒಂದು ಪತ್ರ ಬರ್ದಿದ್ದಾರೆ.
ಹ್ಮ್
ಇಮಿಡಿಯೇಟ್ಲಿ ಪತ್ರ ಬರೆದು ಕೂಡ್ಲೆ ಅದು ಅವರು ಸಿ ಬಿ ಎಫ್ ಸಿ ಇಂದ ಸ್ಪಷ್ಟನೆನೂ ಕೊಟ್ಟಿದ್ದಾರೆ, ಟ್ರೈಲರ್ ಟೀಸರ್ಗೆ ಯಾವುದೇ ರೀತಿ ಮಾನದಂಡಗಳು ಇರೋದಿಲ್ಲ ಅಂತ ಹೇಳಿ.
ಹ್ಮ್
ಮತ್ತೊಂದು ಕಡೆ ಮಕ್ಕಳ ಆಯೋಗ, ಕೇವಲ ಮಹಿಳಾ ಆಯೋಗ ಅಲ್ಲ, ಮಕ್ಕಳ ಆಯೋಗದವರು ಅವರೇ ಒಂದು ಕೇಸನ್ನ ಈ ಕೇಸ್ ಮೇಲೆ ತಗೊಂಡಿದ್ದಾರೆ.
ಹಾ
ಅಂದ್ರೆ ನನ್ನ ಕಂಪ್ಲೇಂಟ್ ಮೇಲೆ ಅವರು ಸಹ ಪತ್ರವನ್ನ ಬರ್ದಿದ್ದಾರೆ ಸಿ ಬಿ ಎಫ್ ಸಿಗೆ. ಯಾಕಂದ್ರೆ ಆ ಟ್ರೈಲರ್ ಅಲ್ಲಿ ಮಕ್ಕಳು ಕೂಡ ಇದ್ದಾರೆ, ಆ ನಟನೆ ಮಾಡಿದ್ದಾರೆ, ನೀವು ನೋಡ್ಬೋದು, ಅದ್ರಲ್ಲಿ ಕೂಡ ಹೊರಗಡೆ ಬರ್ತಾರೆ.
ಹೌದು ಹೌದು ಒಂದು ಹೌದು, ಒಂದು ಮಗು ಕೂಡ
ಸೊ ನೀವು ಅದನ್ನ ಹದಿನೆಂಟು ವಯಸ್ ವರ್ಷ ಅವ್ರಿಗೆ ಹಾ ಮಕ್ಕಳಿದ್ದಾರೆ ಅಲ್ಲಿ, ಮೂರ್ನಾಲ್ಕು ಮಕ್ಕಳು ಆ ವೈಲೆನ್ಸ್ ಅಲ್ಲಿ ಬರ್ತಾರಲ್ಲ, ಸೊ ಅದು ಒಂದ್ ರೀತಿ ಕೆಟ್ಟ ಮೆಸೇಜ್.
ಹ್ಮ್ ಹ್ಮ್
ಸೊ ಅದನ್ನು ಕೂಡ ಮಕ್ಕಳ ಆಯೋಗನೂ ಅದನ್ನ ತಗೊಂಡಿದೆ.
ಹೌದು
ತದನಂತರ ನೀವು ಇನ್ನೊಂದು ವಿಚಾರ ಗಮನಿಸ್ಬೋದು, ನಿನ್ನೆಯಿಂದ ಆ ನಟನೆ ಅಂದ್ರೆ ಆ ಸೀನ್ ಅಲ್ಲಿ ಮಾಡಿದಂತಹ ಆ ಮಾಡೆಲಿನ ಟ್ವಿಟ್ಟರ್ ಅಕೌಂಟ್ ಎಲ್ಲವೂ ಸಹ ಮಾಡೆಲ್ ಡಿಲೀಟ್ ಮಾಡಿದ್ದಾರೆ.
ಹ್ಮ್ ಹೊರಗಡೆ ಬಂದಿದ್ದಾರೆ. ಹೌದು ಹ್ಮ್
ಇಲ್ಲ, ಅವ್ರು ಡಿಲೀಟ್ ಮಾಡಿದ್ದಾರೆ. ಅವರು ಅಂದ್ರೆ ಆ ಟ್ವಿಟ್ಟರ್ ಆ ಮಾಡೆಲ್ ಯಾರು ಅದ್ರಲ್ಲಿ ನಟನೆ ಮಾಡಿದ್ರಲ್ಲ ಅವರು ತಮ್ಮ ಟ್ವಿಟ್ಟರ್ ಅಕೌಂಟ್ ಹ್ಯಾಂಡಲ್ಸ್ ಎಲ್ಲವೂ ಡಿಲೀಟ್ ಮಾಡಿದ್ದಾರೆ.
ಹೌದು ಹ್ಮ್
ಅಂದ್ರೆ ತಮಗೂ ಮುಜುಗರ ಆಗಿದೆ ಅಂತ ಅರ್ಥ ತಾನೆ, ಆ ನಟಿಗೂ ಮುಜುಗರ ಆಗಿದೆ ಅನ್ನೋದು ಇಲ್ಲಿ ಸಿಂಬಾಲಿಕ್ ಆಗಿ ಮೆಸೇಜ್ ಕೊಡ್ತಿದೆ.
ಹೌದು ಹೌದು. ಅಂದ್ರೆ ಹಾಲಿವುಡ್ ಅಲ್ಲಿ ಇರುವಂತ ಆ ನಟಿಗೂ ಕೂಡ ಅದರ ಮುಜುಗರ ಆಗಿದೆ ಅಥವಾ ಅದರ ಬಿಸಿ ತಟ್ಟಿದೆ ಅಂದ್ರೆ, ಈಗ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಇರುವಂತವ್ರಿಗೆ ಅದು ಆ ಟೀಸರ್ ತುಂಬಾ ಚೆನ್ನಾಗಿದೆ ಅಂತ ಸಮರ್ಥನೆ ಮಾಡ್ತಾ ಇರುವಂತದ್ದು.
ಬಹುಶಃ ಎಲ್ಲೋ ಒಂದು ಕಡೆ ಆ ಹಾಲಿವುಡ್ ರೇಂಜ್ಗೆ ಸಿನಿಮಾಗಳು ಹೋಗಬೇಕು, ಈ ರೀತಿ ಸೀನ್ಗಳು, ಈ ರೀತಿ ಆ ಏನ್ ಹೇಳ್ತಾರೆ ಒಂದು ಆ ಎಕ್ಸ್ಪ್ಲಿಸಿಟ್ ಒಬ್ಸೆನ್ಸ್ ವಿಜುವಲ್ಸ್ ಅಂತಾನೆ ನಾನು ಕರಿತೀನಿ. ಯಾಕಂದ್ರೆ ನಾನು ಕಂಪ್ಲೇಂಟ್ ಅಲ್ಲಿ ಬಹಳ ಕ್ಲೀನ್ ಆಗಿ ಇದನ್ನ ಮೆನ್ಷನ್ ಮಾಡಿದ್ದೆ, ಎಕ್ಸ್ಪ್ಲಿಸಿಟ್ ಅಂಡ್ ಒಬ್ಸೆನ್ಸ್ ವಿಜುವಲ್ಸ್ ಅಂತ ಹೇಳಿ. ಇದನ್ನ ನಾವು ತೋರ್ಸಿದ್ರೇನೆ ನಾವು ಹಾಲಿವುಡ್ ರೇಂಜ್ಗೆ ಹೋಗ್ತೀವಿ ಅನ್ನೋದು ಬಹುಶಃ ಅದು ಎಲ್ಲೋ ಭ್ರಮೆಲಿದ್ದಾರೆ ಅಂತ ಅನ್ಸುತ್ತೆ.
ಹೌದೌದು. ಈಗ ಬೇರೆ ಇವಾಗ ಟೈಟಾನಿಕ್ ಮೂವಿ, ಅನಕೊಂಡ, ಸೊ ಈ ತರ ಬೇರೆ ಬೇರೆ ಮೂವಿಗಳೆಲ್ಲ ಕೂಡ ಇರುವಂತದ್ದು. ಸೊ ನಾವು ನೋಡಿರುವಂತದ್ದು ಬೇರೆ ಬೇರೆ ಮೂವಿಗಳೆಲ್ಲವೂ ಕೂಡ. ಮತ್ತೆ ಮೇಡಮ್, ಒಂದು ಈಗ ನಿಮ್ಮ ಮುಂದೆ ಇರುವಂತ ಆಯ್ಕೆ, ಈಗ ನೀವು ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದೀರಾ ಮತ್ತೆ ಮಕ್ಕಳ ಆಯೋಗದಿಂದ ಅವರು ಸುಮೋಟೋ ಕೇಸನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಮುಂದೆ ಏನಂತ ಈಗ ಅಂದ್ರೆ, ಈಗ ಒಂದು ನೀವು ಮೆಸೇಜ್ ಕೊಡ್ಬೇಕಾಗಿತ್ತು, ಈ ರೀತಿ ಆಗ್ಬಾರ್ದಾಗಿತ್ತಂತ, ಅದನ್ನ ಅವ್ರು ಎಷ್ಟು ಮಟ್ಟಿಗೆ ಅದನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಒಂದು ಭಾಗ ಆದ್ರೆ, ಈಗ ಮುಂದಿನ ಆ, ದಾರಿ ಏನಿದೆ ಅಂತ?
ಸರ್, ಇದು ಕೇವಲ ಒಂದು ಟಾಕ್ಸಿಕ್ ಅಂತ ಅಲ್ಲ, ಮುಂಬರುವಂತಹ ಟ್ರೈಲರ್ಗಳು, ಟೀಸರ್ಗಳು ಸ್ಪೆಷಲಿ ನಮ್ಮ ಸ್ಯಾಂಡ್ಲ್ವುಡ್ ಅಲ್ಲಿ, ನಮ್ಮ ಕನ್ನಡದ ಚಲನಚಿತ್ರ ರಂಗದಲ್ಲಿ ಸ್ವಲ್ಪ ಕಡಿವಾಣ ಹಾಕಬೇಕು.
ಹೌದು.
ಮತ್ತೆ ಸಿ ಬಿ ಎಫ್ ಸಿ ಅವರು ಒಂದು ಲಾನ ತಗೊಂಡ್ ಬನ್ನಿ ಅನ್ನೋದು ಮೇನ್ ಇಂಟೆನ್ಷನ್ ನಮ್ದು. ಸೊ ಇದು ಒಂದು ಉಲ್ಲೇಖ ಅಷ್ಟೇ, ಟಾಕ್ಸಿಕ್ ಅನ್ನೋದು ಒಂದು ಉಲ್ಲೇಖ.
ಹ್ಮ್.
ಸೊ ಈಗ ನಾವೇನ್ ಹೇಳ್ತಾ ಇದೀವಿ, ಸಿ ಬಿ ಎಫ್ ಸಿ ಅವರಿಗೆ ಮತ್ತೆ ನಾನು ಪತ್ರವನ್ನ ಬರಿತೇವೆ. ಮತ್ತೆ ನಾವು ಈ ರೀತಿ ಮತ್ತೆ ಇದನ್ನ ಕಂಟಿನ್ಯೂ ಆದ್ರೆ ಖಂಡಿತವಾಗ್ಲೂ ಕೋರ್ಟ್ ಹೋಗ್ಬೇಕು ಅನ್ನೋದಂತೂ ನಾವಂತೂ ನಿರ್ಧಾರ ಮಾಡಿದೀವಿ.
ಓ, ನ್ಯಾಯಾಲಯದ ಮೊರೆ ಹೋಗುವಂತದ್ದು.
ಹೌದು, ಖಂಡಿತ. ಯಾಕಂದ್ರೆ ಇದು ನಾವು ಹೀಗೆ ಬಿಡಬಾರ್ದು ಸರ್. ನನ್ನನ್ನು ಅನೇಕ ಮಂದಿ ಕೇಳಿದ್ರು, ಈ ಹಿಂದೆನೂ ಅನೇಕ ಸೀನ್ಗಳು ಬಂದಿತ್ತಲ್ಲ, ಸಿನಿಮಾಗಳು ಬಂದಿತ್ತಲ್ಲ ಆ ತರ.
ಹ್ಮ್. ಹೌದು.
ಸಿ, ನನಗೆ ಬೇರೆ ಸಿನಿಮಾಗಳಲ್ಲಿ ನನ್ ಸಿನಿಮಾ ಅಷ್ಟು ಹೆಚ್ಚು ನೋಡೋಳಲ್ಲ, ಆದ್ರೆ ಕೆಲವ್ರು ನಟರದು, ಉದಾಹರಣೆ ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು, ಹಳೆ ನಟರದೆಲ್ಲ ಸಾಕಷ್ಟು ನೋಡಿದೀನಿ.
ಹ್ಮ್.
ಸೊ ಹಾಗಿರ್ಬೇಕಾದ್ರೆ ನಮಗೆ ಇಷ್ಟಪಟ್ಟ ನಟರದು ಒಂದು ನೋಡ್ಬೇಕಾದ್ರೆ ನನಗೆ ಮುಜುಗರ ಆಗಿದ್ದು ಈ ರೀತಿ ಕಂಟಿನ್ಯೂ ಆಗಬಾರ್ದು, ಅದಕ್ಕೊಂದು ಕಡಿವಾಣ ಹಾಕ್ಬೇಕು ಅನ್ನೋದಕ್ಕೆ ನಾವು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಬಹುಶಃ ಈ ಒಂದು ಪ್ರಯತ್ನ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಯಾಕಂದ್ರೆ ಅನೇಕ ಮಂದಿ ನಮ್ಗೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಮಕ್ಕಳ, ಮಹಿಳಾ. ಮತ್ತೆ ಇನ್ನೊಂದು, ಇನ್ನೂ ಸಿನಿಮಾ ಬಿಡುಗಡೆ ಆಗಿಲ್ಲ, ಅವ್ರೀಗ ಸಿ ಬಿ ಎಫ್ ಸಿ ಬೋರ್ಡಿಗೆ ಕಳಿಸ್ಬೇಕು.
ಹ್ಮ್.
ಕಳಿಸಿ ಅಲ್ಲಿ ಏನೇನ್ ಫಿಲ್ಟರ್ ಆಗುತ್ತೆ ನೋಡೋಣ, ಅಲ್ಲಿ ಏನೇನ್ ಸೆನ್ಸಾರ್ ಆಗುತ್ತೆ ನೋಡ್ಕೊಂಡು ಅದ್ರ ಮೇಲೆ ಮಾತಾಡೋಣ ಅನ್ನೋದಷ್ಟೇ ನಮ್ದು ಉದ್ದೇಶ.
ಮತ್- ಮತ್ತೆ ಒಂದು ಮಹಿಳಾ ನಿರ್ದೇಶಕಿ ಇದನ್ನ, ಅಂದ್ರೆ ಮಹಿಳೆಯರೊಬ್ರು ನಿರ್ದೇಶನ ಮಾಡಿರುವಂತ ಸಿನಿಮಾ ಅದು ಬಹಳ ನಮ್ಗೆ ಒಂದು ರೀತಿಯಲ್ಲಿ ಅಚ್ಚರಿ ತಂದಿರುವಂತಂದ್ರೆ ಈ ಟೀಸರ್ ಆದ ನಂತರ ಇವೆಲ್ಲ ವಿವಾದ ಆಯ್ತಲ್ವಾ, ಮಹಿಳಾ ನಿರ್ದೇಶಕಿಯೊಬ್ರು ಈ ರೀತಿ ಟೀಸರ್ ನಲ್ಲಿ ಈ ರೀತಿ ಒಂದು ಸೀನ್ಸ್ ನ ಇಡಬಹುದಾ ಅನ್ನುವಂತ ಪ್ರಶ್ನೆಗಳು ಕೂಡ ಇದ್ದಿರುವಂತದ್ದು ಅಲ್ವಾ ಮೇಡಮ್?
ಖಂಡಿತ. ಆ ಮಹಿಳಾ ನಿರ್ದೇಶಕಿ, ಮತ್ತೆ ಅವರು ಅನೇಕ ಮಲಯಾಳಮಲ್ಲಿ ಬಹಳ ಬಹಳ ಸಿನಿಮಾಗಳು ಮಾಡಿದ್ದಾರೆ. ಈ ಹಿಂದೆ ಕೂಡ ಅವರು ಒಂದು ಕಸಾಬಾ ಅನ್ನೋ ಚಲನಚಿತ್ರಕ್ಕೆ ಅವರ ವಿವಾದವೂ ಆಗಿತ್ತು. ಆಗ ತಾವೇ ಖುದ್ದಾಗಿ ಆ ಈ ಒಂದು ಒಳ್ಳೆ ಮಹಿಳೆಯರ ಪರವಾಗಿ ಒಂದು ಸ್ಟ್ಯಾಂಡ್ ಅನ್ನ ತಗೊಂಡಿದ್ದಂತಹ ಡೈರೆಕ್ಟರ್ ಅವರು.
ಹೌದು.
ಈಗ ಕೇಳೋದು ನಿಮ್ಮ ಅಂದ್ರೆ ಅವ್ರಿಗೊಂದ್ ರೂಲು ನಿಮಗೊಂದ್ ರೂಲಾ? ಈಗ ನೀವ್ ಮಾಡ್ಬೇಕಾದ್ರೆ ನಿಮಗ ಅದು ಗೊತ್ತಾಗ್ಲಿಲ್ವಾ?
ಹಾ. ಹ್ಮ್. ನಿಜ.
ಸಿ, ಮಹಿಳೆಯರೇ
ಈ ಸಿನಿಮಾ ಅಂತ ಸಿನಿಮಾ ಅಂದ್ರೆ ಹಾ ಹೇಳಿ ಮೇಡಮ್.
ಮಹಿಳೆಯರೇ ಡೈರೆಕ್ಟರ್ ಮಾಡಿರೋದು. ಸೊ ಮಹಿಳೆಯರೇ ನೋಡ್ಬೇಕಾದ್ರೆ ಒಂದು ಮಹಿಳೆಯ ಒಂದು ದೃಶ್ಯ ಅಂತ ತಗೊಂಡು ನೀವು, ಸಿ ಅದೊಂದು ಖಾಸಗಿ ದೃಶ್ಯ, ಅದನ್ನ ನೀವು ಆ ವಿಭಿನ್ನವಾಗಿ ಒಂಥರ ಡಿಫ್ರೆಂಟ್ ಆಗಿ ಹಾಲಿವುಡ್ ರೇಂಜ್ ತೋರಿಸ್ಬೇಕು ಅನ್ನೋದೇ ನಿಮ್ ಉದ್ದೇಶ ಆಗಿದ್ರೆ ನಿಮ್ಮ ನಿಮ್ಮ ಬಾ ಏನ್ ಹೇಳ್ತಾರೆ ಮಲಯಾಳಂ, ಹಾಲಿವುಡ್, ಬಾಲಿವುಡ್ ಅಲ್ಲಿ ತೋರಿಸ್ಕೊಳ್ಳಿ.
ಹ್ಮ್. ಹ್ಮ್.
ಬಹುಶಃ ನನ್ ನಮ್ಮ ಸ್ಯಾಂಡ್ಲ್ವುಡ್ ಅಲ್ಲಿ ನಮಗ್ ಒಪ್ಪಿಗೆ ಇಲ್ಲ ಅನ್ನೋದು ನಮ್ಮ ಮಾತು.
ಹೌದು ಮೇಡಮ್, ಸಿನಿಮಾ ರಂಗ ಅಥವಾ ಸಿನಿಮಾ ಲೋಕ ಮತ್ತು ಸಿನಿಮಾ ಒಂದು ಮಾಧ್ಯಮ ಏನಿದೆ ಅಲ್ವಾ, ಸಿನಿಮಾ ಮಾಧ್ಯಮ ಸಾಕಷ್ಟು ಪ್ರಭಾವವನ್ನು ಬೀರುವಂತದ್ದು. ಯಾಕಂದ್ರೆ ನಿಮ್ಗೆ ಅವರ ನಟನೆಯ ಅಂದ್ರೆ ನಟರ ಒಂದು ಅಭಿಮಾನಿಗಳು ಸಾಕಷ್ಟು ಮಂದಿ ಇರ್ತಾರೆ, ಆ, ಸಾಕಷ್ಟು ಫಾಲೋಯರ್ಸ್ ಇರ್ತಾರೆ, ಸಾಕಷ್ಟು ಅಭಿಮಾನಿಗಳಿರ್ತಾರೆ, ಸಾಕಷ್ಟು ಬೆಂಬಲಿಗರಿರ್ತಾರೆ. ಇಂಥವ್ರಿಗೆ ಒಬ್ಬ ನಟರಾದಂತ ಒಂದು ಸೂಕ್ಷ್ಮತೆ ಇರ್ಬೇಕಾಗುತ್ತೆ. ಯಾಕಂದ್ರೆ ಈಗ ಹಿಂದೆ ನಾವು ರಾಜ್ಕುಮಾರ್ ಆ ತರದೆಲ್ಲ ಕೂಡ ನೋಡಿದ ಸಂದರ್ಭದಲ್ಲಿ ಅವರು ಏನೇನ್ ಸಂದೇಶಗಳನ್ನ ಕೊಟ್ಟಿರುವಂತದ್ದು ಅನ್ನುವಂಥದ್ದು. ಸೊ ಈಗ ಈ ರೀತಿಯ ನಟ ಯಶ್ ಏನ್ ಸಂದೇಶ ಕೊಡ್ತಾ ಇದ್ರೆ ಮತ್ತೆ ಅವ್ರಿಗೂ ಕೂಡ ತುಂಬಾ ದೊಡ್ಡ ಜವಾಬ್ದಾರಿ ಇರುತ್ತಲ್ವಾ ಮೇಡಮ್ ಇದು? ಅಂದ್ರೆ ಮುಂದಿನ ಫ್ಯೂಚರ್ ದೃಷ್ಟಿಯಿಂದ ಕೂಡ ಬೇರೆ ಬೇರೆ ರೀತಿಯ ಪರಿಣಾಮಗಳು ಬೀರುತ್ತೆ ಮಕ್ಕಳ ಮೇಲೆ ಅಥವಾ ಅವರ ಬೆಂಬಲಿಗರ ಮೇಲೆ ಅಥವಾ ಅವರ ಒಂದು ಫ್ಯಾನ್ ಫಾಲೋವರ್ಸ್ ಮೇಲೆ ಒಂದು ಸೂಕ್ಷ್ಮತೆ ಇರ್ಬೇಕಾಗುತ್ತೆ ಅನ್ಸುತ್ತಲ್ವಾ ಮೇಡಮ್?
ಖಂಡಿತವಾಗ್ಲು. ಯಾಕೆ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ನಟರು ಅವರ ನಟನೆ ಆ ಬಹಳ ಅದ್ಭುತವಾಗಿತ್ತು. ಸಿನಿಮಾಗಳು ಒಂದು ಮೆಸೇಜ್ ಅನ್ನ ಕೊಡ್ತಿತ್ತು ಸೊಸೈಟಿಲಿ, ಮಕ್ಕಳಿಗಾಗಿರ್ಬೋದು. ಮತ್ತೆ ಉದಾಹರಣೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಪೃಥ್ವಿ ಒಂದು ಮೆಸ್ ಮೂವಿ ಚಲನಚಿತ್ರ ಎಷ್ಟು ಮಂದಿ ಮಕ್ಕಳಿಗೆ ಇವತ್ತಿಗೂ ನೆನ್ಸ್ಕೊಳ್ತಾರೆ.
ಹೌದು ಹ್ಮ್
ನಾನು I A S ಆಗ್ಬೇಕು, ಕೆ ಎಸ್ ಆಗ್ಬೇಕು, ಓದ್ಬೇಕು ಅಂತ ಹೇಳಿ.
ಹೌದು
ಅಷ್ಟು ಒಳ್ಳೆ ಮೆಸೇಜು. ನೀವು ಇನ್ನು ಅವರ ಒಂದು ಚಿನ್ನ ಅದಕ್ಕೆ ಯಾಕೆ ಯಶ್ ಅವ್ರ ಸಿನಿಮಾನೇ ತಗೊಳ್ಳಿ, ಮಿಸ್ಟರ್ ಅಂಡ್ ಮಿಸಸ್ ರಾಮಚಾರಿ ಆಗಿರ್ಬೋದು, ಎಷ್ಟು ಖುಷಿಯಾಗಿ ಫ್ಯಾಮಿಲಿ ಸಮೇತ ನೋಡ್ದಂತ ಮೂವಿ. ಮತ್ತೆ ಅವರ ನಾನು ಅವ್ರ ಸೀರಿಯಲ್ ಮಾಡ್ದಾಗ್ಲಿಂದ ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಸೊ ಈ ರೀತಿ ಅವರೇ ಒಂದು ಮೆಸೇಜ್ ನ ಎಲ್ಲೋ ಎಡುದ್ರ ಅನ್ನೋದು ಮೊದಲನೇ ಪ್ರಶ್ನೆ.
ಹ್ಮ್
ಇನ್ನೊಂದು ಆ ಒಂದು ಹಾಲಿವುಡ್ ರೇಂಜ್ಗೆ ಕನ್ನಡ ಚಲನಚಿತ್ರವನ್ನ ತಗೊಂಡ್ ಹೋಗಬೇಕು ಅನ್ನೋದು ಬಹಳ ಒಳ್ಳೆ ಉದ್ದೇಶ. ಯಾಕಂದ್ರೆ ನಾನು ಸಹ ಕನ್ನಡತಿ, ಆ ಕನ್ನಡ ಚಲನಚಿತ್ರಗಳು ಇನ್ನು ದೊಡ್ಡ ಮಟ್ಟದಲ್ಲಿ ಬರ್ಬೇಕು ಅಂತ ಖಂಡಿತವಾಗ್ಲೂ ಆಶಯಿಸ್ತೀನಿ. ಆದ್ರೆ ಈ ರೀತಿ ಬರ್ಬೇಕಾ ಅನ್ನೋದನ್ನ ನಟರು ಕೂಡ ಆಲೋಚನೆ ಮಾಡ್ಬೇಕಾಗುತ್ತೆ. ಮತ್ತೆ ನಾವು ಎಲ್ಲೋ ಅಬ್ರಾಡ್ ಅಲ್ಲಿ ಅಥವಾ ಇಲ್ಲ ಸ ನಾವು ಆ ರೀತಿ ಸಿನಿಮಾ ನೋಡ್ಬೇಕು ಅನ್ನೋರು ಹಾಲಿವುಡ್ ಹೋಗ್ತಾರೆ, ಥಿಯೇಟರ್ ಗಳಲ್ಲಿ ಹೋಗ್ತಾರೆ.
ಹೌದು
ನಮ್ ಕನ್ನಡದಲ್ಲೇ ತೋರ್ಸೋ ಅವಶ್ಯಕತೆ ಇಲ್ಲ. ಅಂತ ಸಿನಿಮಾಗಳು ನೋಡ್ಲೇಬೇಕು ಅನ್ನೋರು ಅದನ್ನ ಹಾಲಿವುಡ್ ಅಥವಾ ಥಿಯೇಟರ್ ಗಳಲ್ಲಿ ಹಾಲಿವುಡ್, ಬಾಲಿವುಡ್ ಯಾರಾದ್ರೂ ರಿಲೀಸ್ ಮಾಡ್ಕೊಳ್ಳಿ, ಅವ್ರ ಸಿನಿಮಾಗಳನ್ನ ನೋಡ್ತಾರೆ.
ಹೌದು
ಅದನ್ನ ನೀವು ತಗೊಂಡ್ ಬಂದು ವಿಭಿನ್ನವಾಗಿ ನಮ್ಮ ಸ್ಯಾಂಡ್ಲ್ವುಡ್ ಸಿನಿಮಾದಲ್ಲಿ ನೀವು ತೋರ್ಸ್ ತೋರ್ಸೋ ಅವಕಾಶವಿದ್ರೂ ಕೂಡ ದಯವಿಟ್ಟು ಅದಕ್ಕೊಂದು ವಾರ್ನಿಂಗ್, ಸ್ಟ್ಯಾಚ್ಯುಟರಿ ವಾರ್ನಿಂಗ್ ಹಾಕಿ ತೋರಿಸಿ ಅನ್ನೋದಷ್ಟೇ ನಮ್ಮ ಉದ್ದೇಶ.
ಮೇಡಮ್, ನೀವು ಅಂದ್ರೆ ಈಗ ಮಹಿಳಾ ಆಯೋಗದಿಂದ ಅಂದ್ರೆ ಮಹಿಳಾ ಆಯೋಗಕ್ಕೆ ನೀವು ದೂರನ್ನ ಕೊಟ್ಟಿದ್ದೀರಾ, ಆಮ್ ಆದ್ಮಿ ಪಕ್ಷದಿಂದ ನೀವು ಮಾತ್ರ ಇದನ್ನು ದನಿ ಎತ್ತಿದ್ದೀರಾ. ಬೇರೆ ಬೇರೆ ಮಹಿಳಾ ಸಂಘಟನೆಗಳು ಅಥವಾ ಬೇರೆ ಬೇರೆ ಮಹಿಳಾ ಹೋರಾಟಗಾರರು ಅಥವಾ ಇದಕ್ಕೆ ಸಂಬಂಧಪಟ್ಟಂತ ಹೋರಾಟ ಮಾಡುವಂತವ್ರು ಕೂಡ ಯಾರು ಕೂಡ ಅಷ್ಟೊಂದು ಬಹಿರಂಗ ದನಿ ಎತ್ತಾ ಇಲ್ಲ. ಅವರು ಕೂಡ ದನಿ ಎತ್ತಬೇಕು ಅಂತ ತಮ್ಮ ಒಂದು ಅಭಿಪ್ರಾಯ ಇದೆ ಮೇಡಮ್. ಆ ರೀತಿ ಅನ್ಸುತ್ತಾ? ಅವಶ್ಯಕತೆ ಇದೆ ಅನ್ಸುತ್ತಾ?
ಆ ಸಿ ಅದು ಅವ್ರವರ ಅನಿಸಿಕೆಗೆ ಬಿಟ್ಟಿದ್ದು ಸರ್. ಯಾಕೆ ಅಂತ ಹೇಳಿದ್ರೆ ಇದು ಬಹಳ ಪರ್ಸನಲ್ ಆಗಿ ನನಗೆ ಹರ್ಟ್ ಆದಂತಹ ವಿಚಾರ.
ಹ್ಮ್
ನಾನು ಅದನ್ನ ಎಕ್ಸಾಂಪಲ್ ಕೂಡ ಹೇಳಿದೆ, ಯಾಕೆ ಟಾಕ್ಸಿಕ್ ಅಂತ ಕೇಳಿದಾಗ ತಾಯಿಯಾಗಿ ನನ್ನ ಮಗನ್ ಜೊತೆ ನಾನು ಅದನ್ನ ನೋಡ್ಬೇಕಾತಲ್ಲ, ಆಗ ನನಗೆ ಆ ಮುಜುಗರ ಆಯ್ತು, ಬಹಳ ಮುಜುಗರ ಆಯ್ತು.
ಎಕ್ಸಾಕ್ಟ್ಲಿ. ಹ್ಮ್
He seventeen years, see ಅವ್ನ್ ಸೆವೆಂಟೀನ್ ಇಯರ್ಸ್, ಅವನಿಗೆ ಗೊತ್ತಿಲ್ಲ ಆ ಟ್ರೈಲರ್ ಅಲ್ಲಿ ಏನಿದೆ ಅಂತ.
ಹ್ಮ್
ಅಮ್ಮ ಎಷ್ಟು ಟ್ರೈಲರ್ ರಿಲೀಸ್ ಆಗಿದೆ ನಾವು ನೋಡೋಣ ಬಾ. ಓಪನ್ ಮಾಡಿದ ತಕ್ಷಣ ಎರಡ್ ಹತ್ತು ಸೆಕೆಂಡ್ಗೆ ಈ ರೀತಿ ಬರ್ತಾ ಇದೆ.
ಹೌದು.
ಹೆಂಗ್ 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 ಅಕ್ಸೆಪ್ಟ್ ಮಾಡ್ತೀರಾ ನೀವು?
ಹ್ಮ್ ಎಕ್ಸಾಕ್ಟ್ಲಿ.
ಇದು ನನ್ನ ಅಬ್ಸಲ್ಯೂಟ್ಲಿ ಇದು ನನ್ನನ್ನ ಬಹಳ ಒಂದು ಒಂಥರ ನೋವಿಗೆ ಒಳಗಾಯ್ತು. ಛೇ, ನಾವ್ ಎಲ್ಲ ಹೋಗ್ತಾ ಇದೀವಿ, ಒಂದ್ ತಾಯಿ ನಾನೇ ಒಂದು ಸಮಾಜದ ಒಂದು ಒಳ್ಳೆ ಕೆಲ್ಸಕ್ಕೆ ಇಳ್ದಿದ್ದೀನಿ, ಇಂಥದ್ದೆಲ್ಲ ನಾನ್ ಬಿಡ್ಬೋದಾ? ಆಕ್ಚುಲಿ ನಾನೊಂದು ಟೀಚರ್ ಕೂಡ, ನಾನೊಂದು ಟೀಚರ್ ಆಗಿ ಟೀಚರ್ ಆಗಿ, ಒಂದು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ, ಒಂದ್ ಮಹಿಳೆಯಾಗಿ, ಒಂದು ತಾಯಿಯಾಗಿ ಸಮಾಜದಲ್ಲಿ ಇಷ್ಟೆಲ್ಲ ಜವಾಬ್ದಾರಿ ಇಟ್ಕೊಂಡು ನಾವು ಬಿಡ್ಬೋದಾ ಅನ್ನೋದಷ್ಟೇ ನನ್ನ ಒಂದು ಪ್ರಶ್ನೆ ಆಗಿತ್ತು.
ಓ ಹ್ಮ್
ಹಾಗಾಗಿ ನಾನು ಏಕಾಂಗಿಯಾಗಿ ಅಲ್ಲ, ನನ್ನ ಪಕ್ಷದವರು ನನಗೆ ಜೊತೆ ಕೊಟ್ರು, ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ಯಪ್ಪ, ಮುಂದೆ ಹೋಗಿ, ಇದಕ್ಕೊಂದು ರೂಲ್ ತರಲೇಬೇಕು ಅನ್ನೋದಷ್ಟೇ ಉದ್ದೇಶ ಆಗಿತ್ತು. ಇಲ್ಲಿ ಯಾವ ನಟರು, ಸಿನಿಮಾ ಅಲ್ಲ, ಟಾಕ್ಸಿಕ್ ಸಿನಿಮಾ ಯಾಕೆ ಅಂತ ಅಂದ್ರೆ ನಾನ್ ನೋಡ್ದೆ, ನನ್ನ ಮಗನ ಜೊತೆ ನೋಡ್ಬೇಕಾದಂತ ಸನ್ನಿವೇಶ, ಮುಜುಗರದ ಸನ್ನಿವೇಶ ನನಗೊಳಗಾಯ್ತು. ಮತ್ತೆ ಅದು ಯಾವ ರೀತಿ ಆ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ.
ಓಕೆ
ಸಿ, ಅಲ್ಲಿ ವಿಭಿನ್ನ ಸೌಂಡ್ಗಳಿದೆ. ಈಗ ನನ್ನ ಮಗ ಗೊತ್ತಾಯ್ತು ಅದ್ ನೋಡೋ ಹಾಗಿಲ್ಲ ಅಂದ ತಕ್ಷಣ ತಗೊಂಡ. ಬೇರೆ ಸಣ್ಣ ಮಕ್ಕಳು ಓಪನ್ ಮಾಡ್ತಾರೆ, ಯೂಟ್ಯೂಬ್ ಎಲ್ರಿಗೂ ಆಕ್ಸೆಸ್ ಇರ್ತದೆ, ಓಪನ್ ಮಾಡ್ತಾರೆ, ಸೌಂಡ್ಗಳು ಏನು ಗೊತ್ತಾಗಲ್ಲ, ಬಂದ್ ಕೇಳಿದ್ರೆ ಹೆಂಗಿರುತ್ತೆ ಹೇಳಿ?
ಹೌದು ಹೌದು ನಿಜ. ಮತ್ತೆ ಅದ್ರ ಅದ್ರ ಪರಿಣಾಮಗಳು ಏನೇನಾಗ್ಬೋದು ಮೇಡಮ್?
ಆ ಆ ಒಂದೇ ಉದ್ದೇಶದಿಂದ ನಾನು ಹೋಗಿದ್ದು. ಬಟ್ ಇದಕ್ಕೆ ನನ್ನ ನನಗೆ ತಿಳಿದಿರೋ ಪ್ರಕಾರ, ಎಸ್ ಸರ್,
ಮತ್ತೆ ಅದ್ರ ಪರಿಣಾಮಗಳು ಕೂಡ ಬೇರೆ ಬೇರೆ ರೀತಿಯ ಅದ್ರ ಪರಿಣಾಮಗಳು ಕೂಡ ಬೇರೆ ಬೇರೆ ರೀತಿ ಆಗುತ್ತೆ. ಅವೆಲ್ಲವೂ ಕೂಡ ಅರಿವು ಬೇಕಾಗುತ್ತೆ ಮೇಡಮ್, ಅವೆಲ್ಲವೂ ಕೂಡ.
ಮಕ್ಕಳಲ್ಲಿ ಕುತೂಹಲ ಜಾಸ್ತಿ ಆಗುತ್ತೆ, ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದೇನದು ಏನು, ಯಾಕೆ ಯಾಕೆ ಇಂಥ ಸೀನ್ಗಳನ್ನ ಬಿಡುಗಡೆ ಮಾಡ್ತಾರೆ ಅಂದ್ರೆ ಆಬ್ವಿಯಸ್ಲಿ ಅವ್ರಿಗೆ ವ್ಯೂವರ್ಸ್ ಜಾಸ್ತಿ ಆಗ್ಲಿ ಅಂತ.
ಎಕ್ಸಾಕ್ಟ್. ಹೌದು.
ನಾವ್ ಹೇಳೋದು ನಿಮ್ಗೆ ಥಿಯೇಟರ್ಗಳಲ್ಲಿ ನಿಮ್ಗೆ ವ್ಯೂವರ್ಶಿಪ್ ಕಡಿಮೆ ಇರ್ತದೆ, ನಿಮ್ಗೆ ಥಿಯೇಟರ್ಗಳಲ್ಲಿ ಈ ರೀತಿ ರಿಲೀಸ್ ಮಾಡ್ಬೇಕಾದ್ರೆ C B F C certification ಇರುತ್ತೆ.
ಹ್ಮ್
ಬಟ್ ನೀವು ಯೂಟ್ಯೂಬ್ ಗಳಿಗೂ ಅಥವಾ ಬೇರೆ ಸೋಷಿಯಲ್ ಮೀಡಿಯಾಗಳಿಗೂ ಯಾಕೆ ತರಬಾರ್ದು? ಸರ್ಕಾರದ ಅಡಿಯಲ್ಲೇ ಎಲ್ಲಾನು ಇದೆ ಅಲ್ವಾ? ಸರ್ಕಾರ ಮನ್ಸ್ ಮಾಡಿದ್ರೆ ಆಗೋದು ಅನ್ನೋ ಒಂದೇ ಒಂದು ಪ್ರಶ್ನೆನೆ ಇವತ್ತು ನನಗೆ ಇಷ್ಟು ದೂರ ಕರ್ಕೊಂಡ್ ಬಂದಿದೆ. ಇದಕ್ಕೆ ಪೂರಕವಾಗಿ ಇನ್ನೊಂದು ಮೂರ್ ಕಂಪ್ಲೇಂಟ್ ಬಂದಿದೆ ಅಂತ ಮಹಿಳಾ ಆಯೋಗ ತಿಳಿಸಿದೆ ನಮಗೆ. ಬಟ್ ಮೊದಲನೇದಾಗಿ ಎತ್ತಿದವಳು ನಾವು.
ಓಕೆ.
ಸೊ ಈಗ ಅದ್ರ ಬೇಸಿಸ್ ಮೇಲೆನೆ ಅವರು ಪ್ರೊಸೆಸ್ ಮಾಡಿದ್ದಾರೆ. ಸೊ ನೋಡ್ಬೇಕು ಸರ್, ಮಹಿಳಾ ಆಯೋಗದಿಂದ ಬಂದಿದೆ, ಮಕ್ಕಳ ಆಯೋಗದಿಂದನೂ ಹೋಗಿದೆ, ಬಟ್ ಫಿಲಿಂ ಕಡೆಯಿಂದ ಯಾವುದೇ ರೀತಿ ರೆಸ್ಪಾನ್ಸ್ ಇನ್ನೂ ಬಂದಿಲ್ಲ.
ತುಂಬಾ ಧನ್ಯವಾದ ಮೇಡಮ್ ಮಾತಾಡೋದಕ್ಕೆ, ಉಷಾ ಮೋಹನ್ ಮೇಡಮ್. ಒಂದು ವೀಕ್ಷಕರೇ, ಒಂದು ಬಹಳ ಸ್ಪಷ್ಟವಾಗಿ ಉಷಾ ಮೋಹನ್ ಮೇಡಮ್ ಅವರು ಒಂದು ಬಹಳ ಸ್ಪಷ್ಟ ಒಂದು ಪ್ರಶ್ನೆ ಎತ್ತಿದ್ರು. ಅಂದ್ರೆ ಮಕ್ಕಳ ಮೇಲೆ ಪರಿಣಾಮ ಯಾವ ರೀತಿ ಬೀರುತ್ತೆ ಅನ್ನುವಂತಹ ಮತ್ತು ಆ ಸಿನಿಮಾ ಆ ಟೀಸರ್ನ ನೋಡುವಂತ ಮಗನ ಜೊತೆ ಕೂತ್ಕೊಂಡು ನೋಡಕ್ ಆಗಿಲ್ಲ, ಆ ಅನುಭವದ ಮೇಲೆ ಕೂಡ ಅವರು ಆ ಒಂದು ಮುಜುಗರ ಸನ್ನಿವೇಶನವನ್ನ ಎದುರಿಸಿ ಅವ್ರು ಕಂಪ್ಲೇಂಟ್ ಕೊಟ್ಟಿರುವಂತದ್ದು. ಜೊತೆಗೆ ಒಂದು ಬಹಳ ಸ್ಪಷ್ಟವಾಗಿ ಇದನ್ನ ಯಾರು ಒಪ್ತಾ ಇದಾರಲ್ವಾ ಏನು ಈ ಟೀಸರ್ ಅನ್ನ, ಅಥವಾ ಖುದ್ದು ಯಶೇ ಕೂಡ ಅವ್ರ ಕುಟುಂಬದ ಜೊತೆ ಈ ಟೀಸರ್ ಅನ್ನ ನೋಡ್ಬಿಟ್ಟು ಅವ್ರ ಕುಟುಂಬದ ಎಲ್ಲರೂ ಕೂಡ ಮುಜುಗರ ಪಡದೆ ನೋಡ್ ನೋಡಿದ್ದಾರೆ ಅಂತಂದ್ರೆ ಆಗ ಓಕೆ ಅಂತಂದ್ಲಿ ಅದನ್ನ ಎದುರಿಸಿ ಮೊದಲು ಅಂತ ಹೇಳುವ ಮೂಲಕ ಒಂದು ಬಹಳ ಸ್ಪಷ್ಟವಾಗಿ ತಮ್ಮ ಒಂದು ಒಂದು ರೀತಿಯಲ್ಲಿ ಎಚ್ಚರಿಕೆಯ ಸಂದೇಶವನ್ನು ಕೂಡ ಉಷಾ ಮೋಹನ್ ಅವರು ರವಾನೆ ಮಾಡಿರುವಂತದ್ದು. ನೋಡ್ಬೇಕು, ಇದನ್ನ ಟೀಸರ್ ಈಗಾಗಲೇ ಕೂಡ ಬಿಡುಗಡೆ ಆಗಿರುವಂತದ್ದು. ಇನ್ನು ಮುಂದೆ ಆದ್ರೂ ಕೂಡ ಆ ಏನು ಸೆಂಟ್ರಲ್ ಸರ್ಟಿಫಿಕೇಟ್ ಏನ್ ಸೆನ್ಸರ್ ಬೋರ್ಡ್ ಇದೆಯಲ್ಲ, ಅದಕ್ಕೆ ಒಂದು ನಿಯಮ ತರುತ್ತಾ ಟೀಸರ್ಗೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Thank you madam ಮಾತಾಡೋದಕ್ಕೆ.
Thank you, ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.